ಇದು ಇಳಿ ಬಿಸಿಲು ಬರೋದ್ರಿಂದ ಈ ಥರ ಮರ ಹೊಡೆತ ತಗೊಳತ್ತೆ ಈ ಥರದಲ್ಲಿ.
ಇದು ಹೋಗಿದೆ.
ಅವಾಗ ಇವಾಗ ನೀವು ಸುಣ್ಣ ಹೊಡೆದ್ರೂ ಇಬ್ಬನಿ ಜಾಸ್ತಿ ಆದಾಗ ಅಥವಾ ಮಳೆ ಬಂದಾಗ ತೊಳ್ಕೊಂಡು ಹೋಗುತ್ತೆ.
ಹ್ಮ್.
ಎಂಥ ಗಮ್ ಹಾಕಿದ್ರು ತೊಳ್ಕೊಂಡು ಹೋಗುತ್ತೆ. ಆವಾಗ ಈ ಥರ ಹಾಳೆ ಇರುತ್ತಲ್ಲ, ಹಾಳೆನ ಈ ಥರ ಫೋಲ್ಡ್ ಮಾಡಿ ಈ ಥರ ಹೀಗೆ ಹೀಗೆ ಮಾಡಿ ಇದನ್ನ ಅದೇ ಅದ್ರಾಗ ಬಿದ್ದಿರೋ ಸೋಗೆನೆ ಕಟ್ಕೊಂಡ್ರೆ ಈ ಥರ ಕಟ್ಬೇಕು.
ಅದು ಎಷ್ಟೇ ಇದಾದ್ರೂ ಏನು ಎಫೆಕ್ಟ್ ಆಗಲ್ಲ ಅಂತ. ಹ್ಮ್.
ಒಂದು ಎರಡು ಎರಡು ಸೋಗೆ ಕಟ್ಟಿ ಅಲ್ಲಿಗೊಂದು ಇಲ್ಲಿಗೊಂದು ಕಟ್ಟು ಹಾಕಿದ್ರೆ ವರ್ಷ ಪೂರ್ತಿ ಹಾಗೆ ಇರುತ್ತೆ.
ಯಾವ ಸಂಗೆ ಸೇರ್ಸಕ್ಕೆ
ಏನು ಪ್ರ ಎಷ್ಟೇ ಬಿಸಿಲು ಬಂದರೂ ಏನೂ ಪ್ರಾಬ್ಲಮ್ ಆಗಲ್ಲ.
ಮರಕ್ಕೆ ಯಾವುದೇ ಎಫೆಕ್ಟ್ ಇಲ್ಲ.
ನಿಮಗೆ ನಾಲ್ಕು ಗಂಟೆ ಬಿಸಿಲು ಏನು ಬರ್ತದೆ ಅದು ಹೆಚ್ಚು ಆ, ಏಟಾಗೋದ್ರಿಂದ
ಹ್ಮ್.
ಹ್ಞೂ
ಅದರಲ್ಲೂ ಈ ಕಾಂಡ ಏನು ಏನು ಬರುತ್ತೆ, ಸೊ ಈ ಹಸಿರು ಭಾಗನ ಹೆಚ್ಚು ಡ್ಯಾಮೇಜ್ ಮಾಡುತ್ತೆ ಬಿಸಿಲು.
ಹ್ಮ್.
ಸೊ ಮತ್ತೆ ನಿಮಗೆ ಫ- ಕೆಳಗಡೆ ಆ, ಬಲ್ತು ಹೋಗಿದೆ ಅಂದ್ರೆ ಈಗ ಫಸ್ಟಿಗೆ ಏಟಾಗಿದೆ ಇದು, ನೀವು ಹಸಿರು ಭಾಗ ಇದ್ದಾಗ ಏಟಾಗಿದೆ ಇದು.
ಹೌದು.
ಸೊ ಇಷ್ಟು ಫೈಬರ್ ಬಂತು ಅಂದ್ರೆ ನಿಮಗೆ ಮತ್ತೆ ಬಿಸಿಲು ಏಟಾಗಲ್ಲ, ಇದು ಇದು ತಗೊಳಲ್ಲ ನಿಮಗೆ, ಇಲ್ಲಿ ಇಲ್ಲಿಂದ ತಗೊಳುತ್ತೆ ಬಿಸಿಲು.
ಬಿಸಿಲು ತಗೊಳಲ್ಲ ಇದಕ್ಕೆ. ಹ್ಮ್. ಹೌದು.
ಸೊ ಇಲ್ಲಿಂದ ಇಲ್ಲಿವರೆಗೂ ನೀವು ನೀವು ಸೇಫ್ ಮಾಡು ಸೋಗೆ ಕಟ್ಬೇಕು ಇದು.
ಹಾ. ಸಂಗಿ ಪಟ್ಟು. ಹಾ.
ಸೊ ಇಲ್ಲಿಗೂ ಕಟ್ಟಿದ್ರೆ ಒಳ್ಳೇದೇನೆ, ಬಟ್ ಇದಷ್ಟು ಇಷ್ಟಂತೂ ನಿಮ್ಗೆ ಬೇಗ ಏಟ್ ತಗೊಳುತ್ತೆ.
ಹೌದು.
ಹಸಿರು ಭಾಗ ಜಾಸ್ತಿ ಇರೋದ್ರಿಂದ ಇಲ್ಲಿ ಏಟ್ ಆಗ್ತದೆ.
ಹಾ.
ಹಸಿರು ಭಾಗನೇ ಜಾಸ್ತಿ ಏಟ್ ತಗೊಳ್ಳೋದು.
ಹೌದು.
ಸೊ ಈಗ ಇಲ್ಲೆಲ್ಲ ಫೈಬರ್ ಬಂದಿರುತ್ತೆ, ಇಲ್ಲಿಂದನೂ ಸುಣ್ಣ ಹೊಡೆದಿರ್ತಾರೆ, ಇಲ್ಲಿವರೆಗೂ ಕೈ ಎಲ್ಲಿ ಸಿಗುತ್ತೆ ಅಲ್ಲಿಗೆ ಹೊಡಿತಾರೆ,
ಹೌದು. ಹ್ಮ್. ಹ್ಮ್. ಅದ್ರ
ಅದು ಈ
ಇಲ್ಲಿ
ಅದ್ರ ಮೇಲೆ ತಗೊಳತ್ತೆ.
ಅಲ್ಲ, ಈ ಹಸಿರು ಭಾಗ ಇರುತ್ತಲ್ಲ, ಈ ಹಸಿರು ಭಾಗದಾಗ ಸುಣ್ಣ ಕೂರಲ್ಲ,
ಇಲ್ಲಿ ಹೊಡೆಯೋದಿಲ್ಲ.
ಹಾ.
ಹೌದು, ನೈಸ್ ಜಾಸ್ತಿ ಇರೋದ್ರಿಂದ
ನಯಸ್ ಜಾಸ್ತಿ ಇರುತ್ತೆ.
ಹಾ.
ಕೊರತೆ
ಹಾಗಂದ ಆಗ ಅದು ಬರೀ ನೀರಿಗೂ ಇಬ್ಬನಿಗೂ ತೊಳೆದು ಹೋಗ್ಬಿಡುತ್ತೆ.
ತೊಳ್ದು ಹೌದು.
ತೊಳೆದೋಗ್ಬಿಡ್ತದೆ. ಈಗ
ಅವಾಗ ನೀವು ಈ ಥರ ಸೋಗೆ ಹಾಳೆ ಅದರದ್ದೇ ಹಾಳೆ ಕಟ್ಬಿಟ್ರೆ ಒಂದಿಷ್ಟು ಕ್ಲಿಯರ್ ಆಗುತ್ತೆ.
ಹ್ಮ್.
ಈಗ ಸೋಗೆ ಕಟ್ಟೋ ವಿಧಾನನು ತುಂಬಾ ಉಪಯುಕ್ತವಾಗುತ್ತೆ ರೈತನಿಗೆ. ಬಟ್ ಇದು ನ್ಯಾಚುರಲ್ ಸೋರ್ಸ್ ನಿಮಗೆ ಈಸಿಲಿ ಸಿಗುತ್ತೆ. ಸೊ ಗರಿನೇ ಕಟ್ಟೋದ್ರಿಂದ ಆಗುತ್ತೆ. ಇನ್ನೊಂದು, ಈಗ ಹೊಸದಾಗಿ ಹೆಚ್ಚು ಎಷ್ಟ್ ಹೆಚ್ಚಿನ ರೈತರು ಶೇಡ್ ನಟ್ ನ ಯೂಸ್ ಮಾಡ್ತಾ ಇದ್ದಾರೆ.
ಸರಿ.
ಶೇಡ್ ನಟ್ನ ಒಂದು ಭಾಗದಲ್ಲಿ ಮಾತ್ರ ನೀವು ಕಟ್ಟೋದ್ರಿಂದನೂ ಮಾಡ್ಬೋದು.
ಅನುಕೂಲ.
ನೀವು ಬೇಸಿಗೆಯಲ್ಲಿ ಒಂದು ನೀವು ಮೂರು ತಿಂಗಳನ್ನ ಅದನ್ನ ಕಟ್ಟಿ ಮತ್ತೆ ಆಮೇಲೆ ನೀವು ಬಿಚ್ಚ
ಬಿಚ್ಚಿಟ್ಕೊಬೋದು, ಬಿಚ್ಚಿಟ್ಟು
ಬಿಚ್ಚಿಟ್ಬೋದು.
ಬಿಚ್ಚಿಟ್ಕೋಬೋದು.
ಹಾ.
ಇಟ್ಕೋಬೋದು.
ಸೊ ಅದು ಉಪಯೋಗ ಮಾಡ್ಬೋದು.